ಹಲೋ ಗೈಸ್, ಈಗ ಎಲ್ಲ ರೆಡಿ ಆಗಿದ್ದೀನಿ ಕಾಲೇಜಿಗೆ. ಕಾಲೇಜಿಗೆ ಹೋಗೋಕ್ಕೆ ಫುಲ್ಲು ಫಾರ್ಮಸ್ ಆಗಿ ಪ್ಯಾಂಟು ಶರ್ಟ್ ಹಾಕ್ಕೊಂಡು ಫುಲ್ ರೆಡಿ ಆಗಿದ್ದೀನಿ. ಇನ್ನೇನು ಇವಾಗ ಕಾಲೇಜಿಗೆ ಹೋಗ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಇಲ್ಲಿಂದ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಒಂಥರ ವ್ಲಾಗ್ ಟೈಪ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಹಂಗಾಗಿ ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಮತ್ತು ಇವತ್ತಿನ ದಿನವೂ ಕೂಡ ಒಂದು ಅಪ್ಲೋಡ್ ಮಾಡೋಣ ಅಂತಂದು. ಈಗ ಬನ್ನಿ ಹೋಗೋಣ. ಕಾಲೇಜ್ ಬಂತು, ನೀವು ನೋಡ್ತಿರ್ಬೋದು, ಇದೇ ನಮ್ಮ ಕಾಲೇಜು. ಇವಾಗ ಏನು ನೋಡ್ತೀರಾ, ಇದೇ ನಮ್ಮ ಕಾಲೇಜು.
ಗೈಸ್, ಗಾಡಿ ಪಾರ್ಕ್ ಮಾಡಿದ್ದೀನಿ. ಈಗ ಒಳಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ನೋಡೋಣ, ಟ್ರೈ ಮಾಡೋಣ. ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ಆ್ಯಂಡ್ ಇವತ್ತಿನ ದಿನ ಹೆಂಗಿರುತ್ತೆ ನೋಡೋಣ ಬನ್ನಿ. ಗೈಸ್, ಕಾಲೇಜಿಗೆ ಈಗ ಬಂದಿದ್ದೀವಿ. ನಮ್ಮ ಫ್ರೆಂಡ್ಸು.
ಗೈಸ್, ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಕ್ಲಾಸಿಗೆ ಬಂದ್ವಿ. ಕ್ಲಾಸಲ್ಲಿ ಫಸ್ಟ್ ಪೀರಿಯಡ್ ಆಯಿತು. ಫಸ್ಟ್ ಪೀರಿಯಡ್ ಆದ ತಕ್ಷಣ ನಾವು ಸ್ವಲ್ಪ ಗ್ಯಾಪ್ ಇತ್ತಂತ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ ತಕ್ಷಣ ಮತ್ತೆ ನೆಕ್ಸ್ಟ್ ಕ್ಲಾಸ್ ಸ್ಟಾರ್ಟ್ ಆಯಿತು. ಸೊ ಸ್ಟಾರ್ಟ್ ಆಯ್ತಲ್ಲ ಅಂತ ಪಾಠ ಎಲ್ಲ ಕೇಳಿ ಮತ್ತೆ ಇನ್ನೊಂದು ಸ್ವಲ್ಪ ಬ್ರೇಕ್ ಬಿಟ್ಟರು. ಸೊ ಹಂಗಾಗಿ ನೆಕ್ಸ್ಟ್ ಕ್ಲಾಸ್ ಆದ ತಕ್ಷಣವೂ ಒಂದು ವೀಡಿಯೋ ಕ್ಲಿಪ್ ತೊಗೊಳೋಣ ಅಂತಂದು ತೊಗೊಂಡೆ. ಅದಾದ ತಕ್ಷಣ ಮೂರನೇ ಪೀರಿಯಡ್ ಬಂದುಬಿಟ್ಟು, ಮೂರನೇ ಪೀರಿಯಡ್ ಯಾರೂ ಬರಲಿಲ್ಲ. ಸೊ 1 ಅವರ್ ಫುಲ್ಲು ಇದು ನೋಟ್ಸ್ ಗಿಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು, ಜೆರಾಕ್ಸ್ ನೋಟ್ಸ್ಗಳೆಲ್ಲ ಚೆಕ್ ಮಾಡ್ಕೊತಿದ್ವಿ. ಅದೇ ಟೈಮಿಗೆ ಊಟದ ಟೈಮ್ ಬಿಡ್ತು. ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಮಾಡೋಕ್ಕಂತ ನಮ್ಮ ಫ್ರೆಂಡ್ಸ್ಗಳ ಜೊತೆಗೆಲ್ಲ ಹೋಗಿ ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಮತ್ತೆ ಊಟ ಮುಗಿಸ್ಕೊಂಬರೋಷ್ಟೊತ್ತಿಗೆ ಅಲ್ಲಿ ಟೈಮ್ ಆಗಿತ್ತು. ಟೈಮ್ ಆದ ತಕ್ಷಣ ಮತ್ತೆ ಇನ್ನೂ 2 ಪೀರಿಯಡ್ ನಡೆದ್ವು. ಸೊ ಹಂಗಾಗಿ 2 ಪೀರಿಯಡ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಮುಗಿಸ್ಕೊಂಡ ತಕ್ಷಣವೇ ಲಾಸ್ಟಿಗೆ ಎಲ್ಲ ಕ್ಲಾಸ್ ಮುಗಿದ ತಕ್ಷಣ ವೀಡಿಯೋ ಬಂದೆ.
ಗೈಸ್, ಈಗ ಕ್ಲಾಸ್ ಮುಗೀತು ಫುಲ್ಲು. ಇವಾಗ ಪ್ರೆಸೆಂಟ್ ಟೈಮ್ ಬಂದುಬಿಟ್ಟು 3:30, 3:30, 3:40 ಆಗೈತೆ. ಸೊ ಹಂಗಾಗಿ ಇವಾಗ ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ತೀನಿ. ಇವತ್ತಿನೊಂದು ಫುಲ್ ವೀಡಿಯೋ ಸಂಜೆ ಅಷ್ಟೊತ್ತಿಗೆ ಬಿಡ್ತೀನಿ, ನೋಡಿ. ಇವತ್ತು ಹೆಂಗಿತ್ತು ಅಂತ ಒಂದ್ಸತಿ ಕಮೆಂಟ್ ಮಾಡಿ ವೀಡಿಯೋ. ಗೈಸ್, ಈಗ ಪ್ರೆಸೆಂಟ್ ಮನೆಗೆ ಬಂದೆ. ಈಗ ಫುಲ್ಲು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನೋಡೋಣ ಏನು ಮಾಡ್ತೀನಿ ಅಂತಂದು. ಆ್ಯಂಡ್ ಇವತ್ತಿನ ಒಂದು ವೀಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ನಾಳೆದು ಶೂಟ್ ಇದೇ ಥರ ಮಾಡ್ತೀನಿ. ನಾಳೆ ಇನ್ನೂ ಏನೇನು ಮಾಡ್ತೀನಿ ಬೆಳಗಿಂದಲೇ ಮಾಡೋಣ ಅಂತ ಇದ್ದೀನಿ ಪ್ಲ್ಯಾನು. ಇದಿನ್ನೂ ಸ್ಟಾರ್ಟಿಂಗು. ವೀಡಿಯೋ ಯಾರ್ಯಾರೆಲ್ಲ ನೋಡ್ತಾರೆ, ಯಾವ ರೀತಿ ಬರುತ್ತೆ ವೀಡಿಯೋ ಅಂತ ಒಂದು ಸತಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಚೆನ್ನಾಗಿ ಬರ್ತಿದೆ ಇಲ್ಲ ಅಂತಂದು ನನಗೊಂದು ಐಡಿಯಾ ಬರುತ್ತೆ. ಸೊ ಹಂಗಾಗಿ ಕಮೆಂಟ್ ಮಾಡಿ. ವೀಡಿಯೋ ಚೆನ್ನಾಗಿ ಬರ್ತಿದೆ ಅಂದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಬೇರೆ ಕಾನ್ಸೆಪ್ಟ್ ನೋಡ್ತೀನಿ. ಸೊ ಹಂಗಾಗಿ ಕಮೆಂಟ್ ಮಾಡಿ.